ಏನಪ್ಪ ಸರ್ಕಾರದ ಮಂತ್ರಿ ಮೇಲೆ ಮಾಡ್ತೀರಾ ಅಂತೀರಾ. ಇಲ್ಲಿ ನನಗೆ ಹೇಳೋದು, ಇವ್ರು ಯಾಕೋ ನನಗನ್ಸೋದು ಈ ಸರ್ಕಾರದಲ್ಲಿ ಯಾಕೋ ಗೊಂದಲ ಇದ್ದಂಗೆ ಕಾಣ್ತೈತೆ.
ಓಕೆ,
ಅದರಿಂದ ನಾನು ಮುಖ್ಯಮಂತ್ರಿಗೆ ಹೇಳೋದು, ಈ ನೈಟ್ ಡಿನ್ನರ್ಗಳೆಲ್ಲ ಸ್ವಲ್ಪ ನೀವು ಅಟ್ಲೀಸ್ಟ್ ಇನ್ನೊಂದು 10 ದಿನ ಕಟ್ ಮಾಡಿಬಿಡಿ. ನಮ್ಮ ಪರಮೇಶ್ವರ್ ಅವರು ಹೋಮ್ ಮಿನಿಸ್ಟ್ರು, ಅವರಾದರೂ ಪೊಲೀಸ್ ಬಂದೋಬಸ್ತ್ ಮಾಡೋದು ಬೀಗ ಹಾಕ್ಸ್ಬಿಡಿ ಡಿನ್ನರ್ಗಳಿಗೆಲ್ಲ, ಸದನ ಸರಿಯಾಗಿ ನಡೀತದೆ. ಇವರೆಲ್ಲ ಹೋಗೋದು ನಾನು ನೋಡಿದೆ, ನಮ್ಮ ಪಕ್ಕದ ರೂಮು ಕೇಳಿದೆ ಏನಪ್ಪ ಅಂತ ಅಂದೆ, ಹೆಸರು ಹೇಳೋದು ಬೇಡ, ರಾತ್ರಿ ಇಲ್ಲಣೋ ನಾನು ಎರಡೂನು ತಪ್ಪಿಸ್ಬೇಕು, ಅಲ್ಲಿ ಓದಂಗೂ ಇರಬೇಕು, ಇಲ್ಲಿ ಓದಂಗೆ ಗೊತ್ತಾಗಬಾರ್ದು.
ಇಲ್ಲ, ಈಗ ನಿಮ್ಮ ಅಲ್ಲ, ಈಗ ಇದರ ಬಗ್ಗೆ ಮಾತಾಡಿ ಅಲ್ಲ,
ಅಲ್ಲ ಸರ್, ನಮ್ಮ ಕಷ್ಟ ಹೇಳಿದ್ರೆ ಯಾಕೆ ನೀವ್ಯಾಕೆ ಅವ್ರಿಗೆ ಬೆಂಬಲ ಮಾಡ್ತೀರಾ?
ನಾನು ಯಾರಿಗೂ ಇಲ್ಲ, ನನಗೆ ಸದನ ಮುಂದೆ ನಡಿಬೇಕು. ಈಗ ಇಲ್ಲೇ ಚರ್ಚೆ ಮಾಡಿ ಕೂತ್ಕೊಂಡ್ರೆ ಹೇಗೆ?
ಅಲ್ಲ ಅಲ್ಲಲ್ಲ, ನಿಮಗೂ ಇಲ್ಲ ಇಲ್ಲ, ಎಲ್ಲೋ ನಿಮಗೂ ಎಲ್ಲೋ ಮಂತ್ರಿ ಆಗ್ಬೇಕು ಅಂತ ಆಸೆ ಬಂದಂಗಿದೆ, ಅದಕ್ಕೆ ನೀವು ಆ ಕಡೆ ಎಲ್ಲ ವಾಲ್ತಾ ಇದ್ದೀರಾ.
2 ಗಂಟೆಗೆ ಮುಗಿಸ್ಬೇಕು. 4 ಜನ ಉತ್ತರ ಕನ್ನಡ ಬಗ್ಗೆ ಮಾತಾಡಲಿಕ್ಕಿದ್ದಾರೆ. ಹಾಗೆ ಯಾವ ವಿಚಾರವಿಲ್ಲ. ಈಗ ನನಗೆ ಸದನವನ್ನು ಸಹ ಮುಂದುವರಿಸ್ಕೊಂಡು ಈಗ ಖಂಡಿತವಾಗಿಯೂ ಇಲ್ಲ.
Sir,
ನನಗೆ ನೋಡಿ, ಅವ್ರು ಯಾರನ್ನ ನೋಡಿ, ನಾವು
ನೀವೀಗ ರೇಸ್ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೇನೆ. ನೀವು ತಮ್ಮ ಸಲಹೆ ಸೂಚನೆ ತಾವು
Ashok,
ಮುಖ್ಯಮಂತ್ರಿ
ಹೇಳಿದ್ದೀರಿ.
Ashok, Ashok sir,
ಇಲ್ಲಿದ್ದಾರೆ, ಇರ್ಲಿ, ನಾವೇನು
ಈಗ ಏನ್ ಮಾಡ್ಬೇಕು? What suggestion? ನೀವು ಸಲಹೆ
Ashok sir,
ಮುಖ್ಯಮಂತ್ರಿಗೇನು ಅಬ್ಜೆಕ್ಷನ್ ನಾವೇನ್ ಮಾಡ್ತಾ ಇಲ್ಲ ಮುಖ್ಯಮಂತ್ರಿ.
ಕೊಡಿ
sir, Ashok sir, 1 minute sir.
ಆದ್ರೆ ಇಲ್ಲಿ ನಾನು ಮೊದಲೇ ಹೇಳಿದ್ನಲ್ಲ, ಇಲ್ಲಿ ನಡೆಯುವಂತ ಚರ್ಚೆಗೆ ಉತ್ತರ ಕೊಡ್ತಾರಲ್ಲ, ಅದಕ್ಕೆ ಅಥೆಂಟಿ ಬೇಕು.
ಬೇಕು.
ಅದೇ ಇಲ್ಲ ಅಂದಮೇಲೆ ಈ ಸದನಕ್ಕೆ ಏನ್ ಬರ್ಬೇಕು ನಾವು, ಚರ್ಚೆ ಏನಕ್ಕಾಗ್ಬೇಕು? ಅದರಿಂದ ತಪ್ಪಲ್ವಾ?
ಮುಖ್ಯಮಂತ್ರಿ ಇದ್ದಾರೆ, ಉತ್ತರ ಕೊಡ್ತಾರೆ.
ಈ ತರ ಯಾಕೆ ಕೊಡ್ತೀರಾ? ನಾವು ನಿಮ್ದೇನಾದ್ರು ಸಮಸ್ಯೆ ಇದ್ರೆ ಇದು ಮಾಡ್ಕೊಳ್ಳಿ, ಮುಖ್ಯಮಂತ್ರಿಗಳು ನಾನು ಕೇಳ್ತೀನಿ.
ಮೊನ್ನೆ ಉತ್ತರದಲ್ಲಿ
ಈ ತರ ಆದ್ರೆ ನಾವು
Ashok sir, Ashok sir,
ಹೆಚ್ಚು ಕಮ್ಮಿ ಆಗಿದೆ ಅಂತ ಹೇಳಿ guarantee scheme ಬಗ್ಗೆ
ಯಾಕೆ ಉತ್ತರ ಕೊಡ್ಬೇಕು?
Ashok sir, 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 ಅಧ್ಯಕ್ಷರೇ.
ಅದು ಎನ್ಕ್ವೈರಿ ಮಾಡಿ ನಿಲ್ಲಿ, ಮಾನ್ಯ ಮುಖ್ಯಮಂತ್ರಿ ಎನ್ಕ್ವೈರಿ ಮಾಡಿಕೊಂಡು
ಮಾನ್ಯ ಅಧ್ಯಕ್ಷರೇ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಉತ್ತರ ಕೊಟ್ಟಿದ್ದಾರೆ. ಆಗಸ್ಟ್ವರೆಗೆ ಗೃಹಲಕ್ಷ್ಮಿ ಹಣನ ಸಂದಾಯ ಮಾಡಿದ್ದೀವಿ ಅಂತ ಹೇಳಿದ್ದಾರೆ. ಅವರು ಮಾನ್ಯ ಸದಸ್ಯರು ಹೇಳ್ತಾರೆ,
ಫೆಬ್ರವರಿ ಕೊಡಲಿಲ್ಲ ಅಂತ.
ಫೆಬ್ರವರಿ ಮತ್ತು ಮಾರ್ಚ್ನೆಲ್ಲ, ಫೆಬ್ರವರಿ ಮಾರ್ಚ್ನಲ್ಲಿ ಬಂದಿಲ್ಲ ಅಂತ ಹೇಳ್ತಾರೆ. ಅವರು ಮಂತ್ರಿಗಳಿದ್ದಾರ? ಲಕ್ಷ್ಮೀ ಹೆಬ್ಬಾಳ್ಕರ್ ಇಲ್ಲ ಅಂತ ಅನಿಸುತ್ತೆ. ನನಗೆ ಅರ್ಥ ಆಯಿತು ಅವ್ರಿಗೆ ಹೇಳಿದ್ದು.
ಸೆಕೆಂಡ್
ಫೆಬ್ರವರಿ ಮಾರ್ಚ್ನಲ್ಲಿ ಕೊಟ್ಟಿಲ್ಲ ಅಂತ ಹೇಳ್ತಾರೆ. ಕೊಡದೆ ಹೋದರೆ ಕೂಡಲೇ ಕೊಡಿಸೋಣ, ಒಂದು ವೇಳೆ ಕೊಡದೆ ಹೋದರೆ ಕೂಡಲೇ ಕೊಡಿಸೋಣ. ಅವ್ರು ಹೇಳಿರ್ತಕ್ಕಂಥದ್ದು ಮಾರ್ಚ್ ಏಪ್ರಿಲ್ನಲ್ಲಿ ಅವ್ರ ಗಮನಕ್ಕೆ ತಂದಿರ್ತಾರೆ. ನನ್ನ ಪ್ರಕಾರ ಆಗಸ್ಟ್ವರೆಗೆ ರಿಲೀಸ್ ಮಾಡಿದ್ದೀವಿ ನಾವು ದುಡ್ಡನ್ನು. ಆಗಸ್ಟ್ವರೆಗೂ ಕೂಡ ರಿಲೀಸ್ ಮಾಡಿದ್ದೀವಿ. ಯಾವಾಗಲೂ 2 ತಿಂಗಳು ವ್ಯತ್ಯಾಸ ಇರ್ತದೆ. ಆದರೆ ಆಗಸ್ಟ್ನಲ್ಲಿ ರಿಲೀಸ್ ಮಾಡಿದ್ದೀವಿ ನಾವು. ಸೆಪ್ಟೆಂಬರು ಅಕ್ಟೋಬರು ಅದು ಕೂಡ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಸೊ ಇದು ನೀವು ಬಂದಿಲ್ಲ ಅಂತ ಹೇಳಿದ್ರೆ ಕೂಡಲೇ ಕೊಡಿಸ್ತಕ್ಕಂಥ ಕೆಲಸ ಮಾಡೋಣ.
ಓಕೆ,
ನೀವು ಕೊಡಲ್ಲ ಕೊಡಲ್ಲ ಅನ್ನುವಂಥ ವಾದ ಅಲ್ಲ, ಸರ್ಕಾರ ಕೊಡಲೇಬೇಕು. ಒಂದು ನಿಮಿಷ ಸರ್, ಕೊಡಲ್ಲ ಅಂತಲ್ಲ, ಸದನದಕ್ಕೆ ಸುಳ್ಳು ಹೇಳಿದ್ರಿಂದ ಸದನಕ್ಕೆ ಇದು ಹಕ್ಕುಚ್ಯುತಿ ಆಗಿದೆಯಾ?
ಆಯ್ತು. ಮತ್ತೆ ವಾದ ಮಾಡಿ ಎಲ್ಲಿ ವಾದ ಮಾಡ್ಬೋದಲ್ಲ, ಅದ್ರ ಬಗ್ಗೆ ಎನ್ಕ್ವೈರಿ ಮಾಡ್ತಾ ಹೇಳಿದ್ರಲ್ಲ.
ಅಥವಾ ಸದನಕ್ಕೆ ಅಗೌರವ ತೋರಿಸಿದಿರಾ ಅಂತ ಹೇಳಿ. ಯಾಕೆಂದ್ರೆ ನಾವು ಪದೇ ಪದೇ ಹೇಳಿದ್ವಿ, ನೀವು ಆಗಸ್ಟ್ ತನಕ ಕೊಟ್ಟಿರೋದು ಹೌದು, ಆದ್ರೆ ಫೆಬ್ರವರಿ ಮತ್ತು ಮಾರ್ಚ್ ಕೊಟ್ಟಿಲ್ಲ ಅನ್ನೋದನ್ನ ಅವ್ರು ಸ್ಪಷ್ಟ ಹೇಳ್ತಾ ಇದ್ದಾರೆ ಅಂತ ಅಂದಾಗ್ಲೂ ಕೂಡ ಅದನ್ನ ಅವ್ರಿಲ್ಲ ನಾವು ಕೊಟ್ಟಿದೀವಿ ಅಂತ ಹೇಳಿದ್ರು. ಇದನ್ನೀಗ ಹಕ್ಕುಚ್ಯುತಿ ತಗೋತೀರೋ ಅಥವಾ ಸದನಕ್ಕೆ ದಿಕ್ ತಪ್ಪಿಸಿದಿರೋ ಅಂತ ಹೇಳಿ. ನೀವು ಕೊಡಲ್ಲ ಕೊಡ್ತೀವಿ ಅನ್ನೋ ವಾದ ಅಲ್ವೇ ಇಲ್ಲ. ಈಗ ಸದನದಲ್ಲಿ ಸಚಿವರು ಸುಳ್ಳು ಹೇಳ್ಬಿಟ್ರೆ ಏನ್ ಮಾಡೋದು?
ಆಯ್ತು,
ಅಲ್ಲ, ಅದ್ಯಾಕೆ ಹಕ್ಕುಚ್ಯುತಿ? ಏನು ಹೇಳಿದ್ ಕೊಡ್ತೇವೆ ಅಂತ ಹೇಳ್ಬೇಕು, ಮತ್ತೆ ಹಕ್ಕುಚ್ಯುತಿ?
ಸರ್, ಒನ್ ಮಿನಿಟ್, ಅರವಿಂದರ್, ಅರವಿಂದ್
ಯಾಕೆ ನೀವು ಮಾತಾಡ್ತೀರಿ?
ಗ್ಯಾರಂಟಿ ಬೇಡ, ಅದು ಸರಿ ಇಲ್ಲ,
ಮುಖ್ಯಮಂತ್ರಿ
ಮುಖ್ಯಮಂತ್ರಿ ಇದ್ದಾರೆ ಇಲ್ಲಿ, ಯಾಕೆ ಮಾತಾಡ್ತೀರಿ?
ಗ್ಯಾರಂಟಿ ಯೋಜನೆ ಅಂತಾರಲ್ಲ, ಇದಕ್ಕೆ ಯಾಕೆ ಇಷ್ಟೊಂದು ಚಿಂತನೆ?
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ,
ಒಂದ್ 2 ತಿಂಗಳು ಹೆಚ್ಚು ಕಮ್ಮಿ
ಆಯ್ತು,
ಮಾನ್ಯ ಅಧ್ಯಕ್ಷರೇ,
ಕೊಡ್ತಾರೆ. ಗ್ಯಾರಂಟಿ ಯೋಜನೆ ವಿರೋಧ ಮಾಡ್ತಾರ್ತಾನೆ ಅವರು.
ಓ ಶಿವಲಿಂಗಣ್ಣ,
ನೀವು ವಿರೋಧ ಮಾಡ್ತಾ ಇದ್ದೀರಲ್ಲ,
ಈಗ ನೀವು ಶಿವಲಿಂಗ ಅವ್ರ ಸಬ್ಜೆಕ್ಟ್
ಯಾರು ವಿರೋಧ ಮಾಡ್ಲಿಲ್ಲ.
ಮಾತಾಡ್ತಾ ಇದ್ದೀರಲ್ಲ,
ಮಾತಾಡಿ, ನೀವು ಸಬ್ಜೆಕ್ಟ್ ಬಿಟ್ಟು ಯಾಕೆ
ಕೊಡಿ ಅಂತ ಹೇಳ್ತಾರೆ, ಅದು ವಿರೋಧ ಅಲ್ಲ.
ಗ್ಯಾರಂಟಿ ಸರಿ ಇಲ್ಲ,
ಮಾತಾಡ್ತೀರಿ?
ಸಾರ್ವಜನಿಕರ
ಗ್ಯಾರಂಟಿ ಯೋಜನೆ ಸರಿ ಇಲ್ಲ
ಮಾನ್ಯ
ಪರವಾಗಿ
ಅಂತ.
ಅಧ್ಯಕ್ಷರೇ, ಮಾತಾಡ್ತಿರಲ್ರಿ.
ಕೇಳ್ತಿರ್ತಕ್ಕಂಥದ್ದು ಇದು, ಯಾವುದೇ ವಿರೋಧ ಅಲ್ಲ ಇದು.
ನೀವು ಸರಿ ಇಲ್ಲ ಅಂದ್ಮೇಲೆ ಹೆಂಗನ ನಡೆಸ್ಕೊಂಡು ಸುಮ್ಮನೆ ನಾವು.
ಗೌಡ್ರೆ, ಸ್ವಲ್ಪ ಮಾತಾಡಕ್ ಕೊಡಿ ಗೌಡ್ರೆ.
ಸುಮ್ಮನೆ ಪೊಲಿಟಿಕಲೈಸ್
ಮಾನ್ಯ ಅಧ್ಯಕ್ಷರೇ,
ನಿಮ್ಗೆ ಯಾಕೆ ಅದ್ರ ಚಿಂತೆ?
ಮಾಡಬೇಡಿ, ನೀವು ಪೊಲಿಟಿಕಲೈಸ್ ಮಾಡಬೇಡಿ.
ಮಾನ್ಯ ಅಧ್ಯಕ್ಷರೇ,
ಮಧ್ಯದಲ್ಲಿ 2 ತಿಂಗಳಿಂದ
ಪೊಲಿಟಿಕಲ್ ಅಲ್ಲ, ನೀವು ಪೊಲಿಟಿಕಲ್ಲೇ ಮಾಡ್ತಾ
ಆಯ್ತು, ಈಗ ನೀವು ಡೈವರ್ಟ್
ಕೊಡ್ಲಿಲ್ಲ
ಇರೋದೀಗ,
ಮಾಡಬೇಡಿ.
ಅನ್ನುವಂಥದ್ದು ಹೇಳಿದ್ದಾರೆ,
ಶಿವಲಿಂಗ ಅವ್ರೆ,
ಮಾನ್ಯ
ಕೊಟ್ಟಿದ್ದೀವಿ ಅಂತ ಹೇಳಿದ್ದಾರೆ.
ಪೊಲಿಟಿಕಲ್ಲೇ ಮಾಡ್ತಾ ಇರೋದು ನೀವು.
ಮನೆ ಮುಖ್ಯಮಂತ್ರಿ ಮಾತಾಡ್ತಾರೆ.
ಅಧ್ಯಕ್ಷರೇ,
ಇಲ್ಲ, ಧೈರ್ಯವಾಗಿ ಒಂದ್ಸರಿ.
ಶಿವಲಿಂಗ ಅವ್ರೆ.
ರಾಜಕೀಯ ಮಾಡುವುದ್ರಲ್ಲಿ ಏನು ಅರ್ಥ?
ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ಫೆಬ್ರವರಿ ಮಾರ್ಚ್ನಲ್ಲಿ ಬಂದಿಲ್ಲ ಅಂತ ಹೇಳ್ತಾರೆ. ಈ ವರ್ಷದ ಫೆಬ್ರವರಿ ಮಾರ್ಚ್ನಲ್ಲಿ ಬಂದಿಲ್ಲ ಅಂತ ಹೇಳ್ತಾರೆ. ಒಂದು ವೇಳೆ ಅದು ಅಕ್ಕಿಚ್ಯುತಿ ಬರಲ್ಲ, ಅಕ್ಕುಚ್ಯುತಿ ಆಗೋದಿಲ್ಲ. ನಾವು ಒಂದು ವೇಳೆ ಕೊಡದೇ ಇದ್ದರೆ, ಒಂದು ವೇಳೆ ಸೆಪ್ಟೆಂಬರ್ವರೆಗೂ ಕೊಟ್ಟಿದ್ದೀವಿ ನಾವು, ಒಂದು.